ನಮಸ್ತೆ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳು, ನಿಮ್ಮಲ್ಲಿ ಒಂದು ಮನವಿ, ಜೊತೆಗೆ ನನ್ನ ಹ್ಯೂಮನ್ ರೈಟ್ಸ್ ಏನಿದೆ ಎಲ್ಲ ಪದಾಧಿಕಾರಿಗಳ ಗಮನಕ್ಕೆ. ಏನು ನಾವು ನಿನ್ನೆ ದಿನ ಅಂದರೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರ ಜನಸೇವಾ ಸಂಸ್ಥೆಯನ್ನು ಹುಟ್ಟಾಕಿದ್ದೀವಿ. ಈ ಒಂದು ಸಂಸ್ಥೆ ರಾಜ್ಯ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕು ಅನ್ನೋ ಒಂದು ಉದ್ದೇಶದಿಂದ, ಯಾಕೆ ಅಂದರೆ ಒಂದು ದಿಟ್ಟ ದಕ್ಷತೆಯ ಹೆಣ್ಣು ಮಗಳು, ಅವರಿಗೆ ನಾವು ಒಂದು ಬೋನ್ ಅಂದರೆ ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನೋ ಒಂದು ಕಾರಣದಿಂದ ನಾವು ಈ ಸಂಸ್ಥೆಯನ್ನು ಕಟ್ತಾ ಇದ್ದೇವೆ. ಯಾವಾಗಲೂ ಸದಾ ಅವರು ನಗುಮುಖ, ಅವರ ವ್ಯಕ್ತಿತ್ವ ಅತ್ಯುತ್ತಮವಾಗಿದೆ. ಹಾಗಾಗಿ ನನಗೆ ಮತ್ತು ನಮ್ಮ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಯೋಗಾನಂದ್ರವರು ನಾವು ಡಿಸ್ಕಸ್ ಮಾಡಿ, ಯಾಕೆ ಸರ್ ಈಗ ನಾವು ಇದು ದೊಡ್ಡ ಮಟ್ಟದಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಬಾರ್ದು ಅನ್ನೋ ಒಂದು ಆಲೋಚನೆಯನ್ನು ಮಾಡಿದಾಗ, ಕಾನೂನು ಅಡಿ ಒಳಗಡೆ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ರಿಜಿಸ್ಟರ್ಡ್ ಮಾಡಿ ತಗೊಂಡೋಗ್ಬೇಕು ಅಂತ ನಾವು ಆಲೋಚನೆ ಮಾಡಿದಾಗ, ಆಯಿತು ಸರ್, ಒಳ್ಳೇದಾಗಲಿ, ಬನ್ನಿ, ಖಂಡಿತ ಮಾಡಿ, ನಿಮ್ಮ ನೇತೃತ್ವದಲ್ಲಿ ಆಗಲಿ, ನಿಮ್ಮ ಅಧ್ಯಕ್ಷತೆಯಲ್ಲೇ ಆಗಲಿ, ಮೇಡಮ್ ಅವರ ನೇತೃತ್ವದಲ್ಲಿ ಮಾಡೋಣ ಅಂತ ನಾವಿಬ್ಬರು ಡಿಸ್ಕಸ್ ಮಾಡಿದಾಗ, ಆಯಿತು ಸರ್ ಅಂತ ಒಪ್ಪಿ ನಾವು 11 ಜನ ಒಂದು ಏನು ಕಮಿಟಿಯನ್ನು ಮಾಡಿದ್ದೇವೆ, ಎಲ್ಲರ ಒಂದು ಸಹಕಾರವನ್ನು ತಗೊಂಡು ಈ ಒಂದು ಕಮಿಟಿಯನ್ನು ರಚಿಸಿ ಮೇಡಮ್ ಮುಖಾಂತರ ಈ ಒಂದು ಅತ್ಯುನ್ನತ ಡಾಕ್ಟರ್ ನಾಗಲಕ್ಷ್ಮಿ ಜನಸೇವಾ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಅತಿ ಶೀಘ್ರದಲ್ಲಿ ಈಗ ರಿಜಿಸ್ಟರ್ಡ್ಗೂ ಕೂಡ ಕೊಡ್ತಾ ಇದ್ದೇವೆ, ಅತಿ ಶೀಘ್ರದಲ್ಲೂ ಆಗುತ್ತೆ. ಹಾಗೆ ಯಾರೇ ಸಾರ್ವಜನಿಕರಾಗಿರಲಿ, ಈ ಒಂದು ನಮ್ಮ ಜನಸೇವಾ ಸಂಸ್ಥೆಗೆ ಸೇರಲು ಇಚ್ಛೆ ಪಡುವಂಥವರು ನನ್ನ ಫೋನ್ ನಂಬರ್ 9902414805, ಗಣೇಶ್ ಗೌಡರು ಅಂತ ರಾಜ್ಯಾಧ್ಯಕ್ಷರು, ಈ ಸಂಸ್ಥೆಯ ರಾಜ್ಯಾಧ್ಯಕ್ಷರು, ಹೊಸ ಸಂಸ್ಥೆಯ ರಾಜ್ಯಾಧ್ಯಕ್ಷರು. ಜೊತೆಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಂ ಯೋಗಾನಂದರು ಇರ್ತಾರೆ. ಹಾಗೆ ನಮ್ಮ ಸುಶೀಲಾ ಗೌಡ ಅವರು ರಾಜ್ಯ ಉಪಾಧ್ಯಕ್ಷರಾಗಿರ್ತಾರೆ. ಹಾಗೆ ನಮ್ಮ ಕಾರ್ಯದರ್ಶಿಗಳಾದಂಥ ಪವಿತ್ರರವರು ಇರ್ತಾರೆ, ಹಾಗೆ ರೇಖಾರವರು ಇರ್ತಾರೆ, ನಾಗೇಶ್ ಅವರು ಇರ್ತಾರೆ, ಕಾಂತರಾಜರವರು ಇರ್ತಾರೆ, ಸಂಪತ್ ಕುಮಾರಿ ಅವರು ಇರ್ತಾರೆ, ನಮ್ಮ ವಿಜಯಕುಮಾರಿ ಅವರು ಇರ್ತಾರೆ, ಭಾಗ್ಯರವರು ಇರ್ತಾರೆ, ಇನ್ನಿತರ ಹಲವಾರು ಹೊರಗಡೆ ಇನ್ನು ಮುಂದೆ ಆಲ್ರೆಡಿ ನನಗೆ ನಿನ್ನೆ ಹೇಳ್ದಕ್ಕೆ ಅಲ್ಲಿ ಒಂದು ಐದಾರು ಜನ ನನಗೆ, ಸರ್ ನಾವು ಖಂಡಿತ ನಾವು ಈ ಸಂಸ್ಥೆಗೆ ಜಾಯಿನ್ ಆಗ್ತಾ ಇದ್ದೇವೆ, ಮೇಡಮ್ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ನಾವು ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ನಾವು ಜೊತೆಯಲ್ಲಿ ನಿಲ್ಲಬೇಕಾಗಿದೆ, ಬರ್ತೀವಿ ಅಂತ ತುಂಬ ಜನ ಇವತ್ತು ಈಗ ಜಸ್ಟು ಕೂಡ ನನಗೆ ನಮ್ಮ ಯೋಗಾನಂದ್ ಸರ್ ಕಡೆಯಿಂದ ಕಾಲ್ ಮಾಡಿದರು ಒಬ್ಬ ಹೆಣ್ಮಗಳು. ಸರ್, ನಾವು ಖಂಡಿತ ನಮ್ಮ ಒಂದು ಇಡೀ ಟೀಮೇ ಬರ್ತೀವಿ, ನಿಮ್ಮ ಆಫೀಸಿಗೆ ಬಂದು ನಾವು ರಿಜಿಸ್ಟರ್ಡ್ ಮಾಡಿ ನಿಮ್ಮ ಜೊತೆ ನಾವು ನಿಲ್ತೀವಿ ಸರ್, ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವು ಎಲ್ಲ ಜೊತೇಲಿ ಹೋಗ್ತೀವಿ, ಹಾಗೆ ನಮ್ಮ ಯೋಗಾನಂದ್ ಸರ್ ಅವರ ಸಹಕಾರದೊಂದಿಗೆ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ನನ್ನ ಜೊತೆ ಬಂದಿದ್ದಾರೆ. ಇನ್ನು ಇಡೀ ರಾಜ್ಯ ಮಟ್ಟದಲ್ಲಿ ಏನು ನಮ್ಮ ಹ್ಯೂಮನ್ ರೈಟ್ಸ್ ಇದೆ, ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆ ಏನು ಇದೆ 5 ವರ್ಷಗಳಿಂದ 6ನೇ ವರ್ಷದಿಂದ, ಹಾಗೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಮ್ಮ ಮೇಡಮ್ದು ಅಭಿಮಾನಿಗಳ ಬಳಗ ಇರ್ಬೋದು, ಅಲ್ಲಲ್ಲೇ ಮೋಸ್ಟ್ಲಿ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತದೆ, ನನಗೆ ಸರಿಯಾದ ರೀತಿ ಗೊತ್ತಿಲ್ಲ, ಇರುತ್ತೆ, ಇಲ್ಲದೆ ಏನಿರಲ್ಲ. ಹಾಗಾಗಿ ನಾವು ರಿಜಿಸ್ಟರ್ಡ್ ಆಗಬೇಕು, ಯಾಕೆ ಕಾನೂನು ಅಡಿ ಒಳಗಡೆ ಒಂದು ಉನ್ನತ ಸ್ಥಾನವನ್ನು ಅಲಂಕರಿಸಬೇಕು, ಒಂದು ದೊಡ್ಡ ಮಟ್ಟದಲ್ಲಿ ತಗೊಂಡೋಗ್ಬೇಕು ಅಂತಂದಾಗ ಆ ಕಾನೂನು ಅಡಿ ಒಳಗಡೆ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಇದನ್ನು ಕಾನೂನು ಅಡಿ ಒಳಗಡೆ ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರಿಗೆ ಆಸಕ್ತಿ ಇರುತ್ತೆ, ಇದು ವಾಟ್ಸಪ್ಪಲ್ಲಿ ಇರುತ್ತೆ, ಫೇಸ್ಬುಕ್ಕಲ್ಲಿ ಹಾಕಿರ್ತೀವಿ, ಎಲ್ಲ ಕಡೆ ಇರುತ್ತೆ. ನಿಮ್ಮ ದಯಮಾಡಿ ಯಾರು ನಿಮಗೆ ಆಸಕ್ತಿ ಉಳ್ಳವರು, ಇಲ್ಲಿ ಬಲವಂತೆ ಕೂಡ ಇರೋದಿಲ್ಲ, ಆಸಕ್ತಿ ಉಳ್ಳವರು ನಮ್ಮ ಆಫೀಸ್ ಅಡ್ರೆಸ್ ಇರುತ್ತೆ ಚಂದ್ರಲವೆಟ್ಟು, ಮಾರುತಿ ನಗರ, ನಂಬರ್ 4, 6ನೇ ಕ್ರಾಸು, ಈ ರೀತಿ ನಾವು ಅಡ್ರೆಸ್ಸು ಕೂಡ ಹಾಕಿರ್ತೀವಿ. ಇಲ್ಲ ಫೋನ್ ಮಾಡಿದ್ರೆ ನಾವು ಖಂಡಿತ ನಿಮಗೆ ಅಡ್ರೆಸ್ಸನ್ನು ಹೇಳ್ತೇವೆ. ಬಂದು ನೀವು ಯಾರು ಜಾಯ್ನ್ ಆಗಬೇಕು ಅಂತ ಇಷ್ಟಪಡ್ತೀರಾ, ಬೇರೆ ಜಿಲ್ಲೆಯಿಂದ ಆದರೆ ನನಗೆ ಫೋನ್ ಮಾಡ್ಬೋದು. ನಾವು ಯಾವ ರೀತಿ ಅನೌನ್ಸ್ಮೆಂಟು ನಮ್ಮ ಹ್ಯೂಮನ್ ರೈಟ್ಸಲ್ಲಿ ಮಾಡ್ತಾಯಿದ್ದು ಅದೇ ರೀತಿ ಮಾಡ್ತೀವಿ. ನಿಮ್ಮ ಆಸಕ್ತಿ ಉಳ್ಳವರು ನಮ್ಮ ಗಮನಕ್ಕೆ ಕೊಟ್ಟು ಆ ರೀತಿ ಮಾಡಿದ್ರೆ ನಿಮ್ಮನ್ನು ನಾವು ಒಂದು ಪದಾಧಿಕಾರಿಗಳಾಗಿ ಪರಿಗಣಿಸಿ ಅನೌನ್ಸ್ಮೆಂಟ್ ಮಾಡ್ತೀವಿ. ಜೊತೆಗೆ ನಿಮ್ಗೆ ID card ಇರ್ಬೋದು, ಜೊತೆಗೆ ಆದೇಶ ಪತ್ರವನ್ನು ನೀಡ್ತೇವೆ. ಹಾಗಾಗಿ ಯಾರು ಆಸಕ್ತಿ ಉಳ್ಳವರು, ಜೊತೆಗೆ ಒಂದು ನಿಮಗೆ ಏನಂದರೆ ಒಂದು ಆ ಸಂಸ್ಥೆಗೆ ಸೇರಬೇಕಾದ್ರೆ 500 ರುಪೀಸ್ ಆಗುತ್ತೆ ಇರುತ್ತೆ. ಯಾಕೆಂದರೆ ಖರ್ಚು ವೆಚ್ಚ ಇರೋದ್ರಿಂದ ಅದನ್ನು ತಗೊಳ್ಳೇಬೇಕಾಗಿದೆ, ಇಲ್ಲಾಂದರೆ ವ್ಯಾಲ್ಯೂಬಲ್ ಇರೋಲ್ಲ. ಈ ID card ಕೊಡಬೇಕು, ಆದೇಶ ಪತ್ರ ಕೊಡಬೇಕು, ಎಲ್ಲ ಕೊಡಬೇಕು ಅಂದರೆ ಖರ್ಚು ವೆಚ್ಚ ಇರುತ್ತೆ. ಜೊತೆಗೆ ಅದು ತಗೊಳ್ಳೇಬೇಕಾಗ್ತದೆ. ಒಂದು ಫೀಸ್ ಅಂತ ತೊಗೊಂಡಾಗ ಮಾತ್ರ ನಿಮಗೆ ಒಂದು ವ್ಯಾಲ್ಯೂಬಲ್ ಬರುತ್ತೆ, ನಾನು ಒಂದು ಸಂಸ್ಥೆಯಲ್ಲಿ ಇದ್ದೀನಿ ಅಂತ ನೀವು ಗರ್ವದಿಂದ ಹೇಳ್ಬೋದು. ಹಾಗಾಗಿ ಇದನ್ನು ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲರೂ ಕೂಡ ನಮ್ಮ ದಕ್ಷ ಹೆಣ್ಣು ಮಗಳು ಅಂದರೆ ನಮ್ಮ ತಂಗಿ ಸಮಾನ ಅಂತ ನಾವು ಅನ್ಕೋತೀವಿ. ಅಂಥ ಒಂದು ದಕ್ಷ ಹೆಣ್ಣು ಮಗಳಿಗೆ ನಾವೆಲ್ಲ ಒಂದು ಅವರಿಗೆ ಬೆನ್ನೆಲುಬಾಗಿ ನಿಲ್ಲೋಣ, ಅವರಿಗೆ ಒಂದು ಸಹಕಾರವನ್ನು ಕೊಡ್ತಾ ಅವರ ಸಂಸ್ಥೆಯನ್ನು ನಾವು ಬೆಳೆಸೋಣ ಅಂತ ನಾವು ಮುಂದಾಳತ್ವ ತೊಗೊಂಡಿದ್ದೀವಿ. ನಾನು, ಯೋಗಾನಂದ್ ಸಾರು ಎಲ್ಲರೂ ಕೂಡ ಬಂದು ನಿಮಗೆ ಆದಷ್ಟು ಇಷ್ಟ ಇದ್ದರೆ ಬಂದು ಜಾಯ್ನ್ ಆಗ್ಬೋದು. ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಪದಾಧಿಕಾರಿಗಳಿರ್ಬೋದು, ಇನ್ನಿತರ ಯಾರೇ ಇರ್ಬೋದು, ಸಾರ್ವಜನಿಕರು. ಯಾಕೆ ಅಂದರೆ ಇವರು ಒಬ್ಬರು ದಕ್ಷ ಅಧಿಕಾರಿ ಆಯೋಗದ ಅಧ್ಯಕ್ಷರಾಗಿರೋದ್ರಿಂದ ಖಂಡಿತ ನಿಮಗೆ ಒಂದು ನ್ಯಾಯ ಸಿಗುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಾಗಿ ಇದನ್ನು ನೀವು ಬಳಸ್ಕೋಬೋದು. ನಮ್ಮ ಮುಖಾಂತರನಾದ್ರು ನೀವು ಬರ್ಬೋದಾಗ್ತದೆ. ನೀವು ಅದನ್ನು ಯಾವ ರೀತಿ ತೊಗೋತೀರೋ ಅದು ನಿಮಗೆ ಸೇರಿದ್ದು. ಇದನ್ನು ಎಲ್ಲರಿಗೂ ಒಳ್ಳೆಯದಾಗಲಿ. ಇದನ್ನು ಮಾಡ್ಕೋತೀರ ಅಂತ ನಾನು ನಂಬಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.